ನಗರದ ಸುಪ್ರಸಿದ್ಧ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಸಂಸ್ಥಾನ ಮಠದ ಶ್ರೀ ಶಂಕರಲಿಂಗ ದೇವಸ್ಥಾನದ ಸಚ್ಚಿದಾನಂದ ಅಭಿನವ ವಿದ್ಯಾ ನರಸಿಂಹ ಭಾರತಿ ಸ್ವಾಮೀಜಿ ಅವರು ದೇವಸ್ಥಾನದ ಜೀರ್ಣೋದ್ಧಾರದ ಕಾರ್ಯ ಪ್ರಾರಂಭಗೊಳಿಸಿದ್ರಿಂದ ಮತ್ತೆ ದೇವಸ್ಥಾನ ಐತಿಹಾಸಿಕ ಗಮನ ಸೆಳೆದಿದೆ. ಇತಿಹಾಸದ ಪ್ರಕಾರ ಈ ದೇವಾಲಯ ಕ್ರಿಸ್ತ ಶಕ ಸಾವಿರದ ನೂರ ಇಪ್ಪತ್ತಕ್ಕಿಂತ ಮೊದಲು ನಿರ್ಮಿಸಲಾಗಿದೆ ಎಂಬ ಮಾಹಿತಿ ಇದೆ. ಇದು ಕಲ್ಯಾಣ ಚಾಲುಕ್ಯರ ಕಾಲದ ದೇವಾಲಯವಾಗಿದ್ದು, ಚಾವಣಿಗಳು, ಬಾಗಿಲು ಚೌಕಟ್ಟುಗಳು ಮತ್ತು ಮೂವತ್ತ ಎಂಟು ಕಂಬಗಳ ಮೇಲೆ ಕೆತ್ತನೆಗಳೊಂದಿಗೆ ಈ ದೇವಸ್ಥಾನವನ್ನ ನಿರ್ಮಿಸಲಾಗಿದೆ. ದೇವಾಲಯದ ಚಾವಣಿಯು ಹೂವಿನ ಕೆತ್ತನೆಯನ್ನ ಹೊಂದಿದ್ದು, ಸುಂದರ ಶಿಲ್ಪಗಳು ನೋಡುಗರನ್ನ ಕ್ಷಣ ಮಾತ್ರದಲ್ಲಿ ಸೆಳೆಯಬಲ್ಲವು. ಸುಮಾರು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ದೇಗುಲ ಜೀರ್ಣೋದ್ಧಾರ ನಿರ್ಮಾಣಕ್ಕೆ ಯಾವುದೇ ಪಕ್ಷದ ರಾಜಕಾರಣಿಗಳ ನೆರವು ಇಲ್ಲದೆ, ಹಣಕಾಸಿನಿಗೆ ಕೈ ಚಾಚದೆ ಭಕ್ತರಿಂದ ದೇಣಿಗೆ ಸಂಗ್ರಹಿಸಿ ಶ್ರೀ ಸಚ್ಚಿದಾನಂದ ಅಭಿನವ ವಿದ್ಯಾ ನರಸಿಂಹ ಭಾರತಿ ಸ್ವಾಮೀಜಿ ಅವರು ಪಣತೊಟ್ಟು ದೇವಸ್ಥಾನದ ಜೀರ್ಣೋದ್ಧಾರದ ಕಾರ್ಯ ಮಾಡಿದ್ದಾರೆ. ಇನ್ನು ಮಠದ ಶ್ರೀಗಳು ಮಾತನಾಡಿ, ಜಾತ್ರೆಯು ಬರುವ ಸೋಮವಾರ ದಿನಾಂಕ ಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದು ಬುಧವಾರದಿಂದ ಹನ್ನೆರಡು ಐದು ಎರಡು ರೇಟಿಕ್ ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದರ ತನಕ ಜರುಗಲಿದ್ದು, ಎಲ್ಲ ಭಕ್ತರು ಜಾತ್ರೆಯಲ್ಲಿ ಪಾಲ್ಗೊಂಡು ಶ್ರೀ ಶಂಕರಲಿಂಗನ ದರ್ಶನ ಪಡೆದುಕೊಳ್ಳಬೇಕು ಎಂದರು. Vinayaka Bhosale, T V twenty Kannada news, Sankeshwar.
ನಮೋ ಗುರುಭ್ಯೋ ಗುರುಪಾದುಕಾಭ್ಯಃ. ಪ್ರತಿ ವರ್ಷದಂತೆ ಈ ವರ್ಷ ಜಾತ್ರೆ ನಾಳೆ ಮೂರರಿಂದ ಹನ್ನೆರಡರವರೆಗೆ ನಡೀತದೆ. ನಾಳೆ ಮೂವತ್ತೊಂದು ತಾರೀಕು. ನಾಳೆ ಈ ಹೊತ್ತಿನವರೆಗೆ ಮಾಡಿದಿಂದ ನಾವು ಜೀರ್ಣೋದ್ಧಾರ ಕೆಲಸ ಏನಾಗ್ತಾ ಇದೆಯಲ್ಲ, ಅದರಿಂದ ದೇವ್ರ ದೇವರ ಮೂರ್ತಿಗಳಿಗೆ ಸ್ವಲ್ಪ ಏನೋ ಅಶುದ್ಧಿಯಾಗಿರ್ತದೆ. ಅದನ್ನು ಶುದ್ಧಿ ಮಾಡಲಿಕ್ಕೆ ನಾವು ಒಂದು ಹೋಮ ಮಾಡ್ತೇವೆ. ಅದರ ಹೆಸರು ಸಂಪ್ರೋಕ್ಷಣ ವಿಧಿ ಅಂತ ಆಗ್ತದೆ ಅದು. ಆನಂತರ ಉದಕ್ಷಾಂತಿ ಅಂದರೆ ಎಲ್ಲ ಸ್ಥಾನ ಶುದ್ಧಿ ಆಗ್ತದೆ. ಅದಕ್ಕೆ ಆ ವಿಧಿ ಹೇಳೋದು, ಆ ಹೆಸರು ಉದಕ್ಷಾಂತಿ. ಆನಂತರ ಮೂರನೇ ತಾರೀಕು ಸಾಯಂಕಾಲ ಯಾವುದು ಆ ಪೂಜೆ ಆಗೋದು, ಅದು ಹೆಸರು ಕೋಟಿ ಪೂಜೆ. ಅಂದರೆ ಎಲ್ಲ ಧಾನ್ಯಗಳೆಲ್ಲ ಪೂಜೆ ಮಾಡೋದು, ಅನ್ನ ಅನ್ನಪೂರ್ಣೇಶ್ವರಿ ಪೂಜೆ ಮಾಡೋದು. ನಾಲ್ಕನೇ ತಾರೀಕಿಗೆ ಮುಂಜಾನೆ ಪೂಜೆ ಆಗುವುದು ರಥ ಪೂಜೆ ಆಗ್ತದೆ, ರಥ ಪೂಜೆ. ಅಂತ ಮಯ ಬ್ಯಾಡಿನ ಪೂಜೆ ಆಗ್ತದೆ ಸಾಯಂ ಮಧ್ಯಾಹ್ನ. ಮರು ದಿವಸ ಐದನೇ ತಾರೀಕಿಗೆ ರಥ ಇಲ್ಲಿಂದ ಹೋಗ್ತದೆ ಮಲ್ಲಿಕಾರ್ಜುನ ಗುಡಿ, ಬನಶಂಕರಿ ಗುಡಿಗೆ. ಅಲ್ಲಿ ಮುಕ್ಕಾಂ ಇರ್ತದೆ ಆರನೇ ತಾರೀಕಿಗೆ, ಮತ್ತೆ ಬರೋದು ಏಳನೇ ತಾರೀಕಿಗೆ. ಈ ಉತ್ಸವ ಅಂದರೆ ನಮ್ಮದು ನಮ್ಮ ಮಠದ ಮೂರು ಸ್ವಾಮಿಗಳು ಇದ್ದಾರಲ್ಲ, ಸಿದ್ಧಲಿಂಗ ಭಾರತಿ ದೇವಗೋಸ್ವಾಮಿ ಸ್ವಾಮಿಗಳು, ಅವರ ಸಮಾಧಿ ಮಠದ ಇಲ್ಲಿ ಹಿಂದ್ಗಡೆ ಇದೆ. ಅವರ ಸಮಾಧಿ ಅನು ಸಮಾಧಿಗೆ ಉತ್ಸವ ತಗೊಂಡು ಈ ಇಲ್ಲಿ ಜಾತ್ರೆ ಆಗ್ತದೆ. ಶಂಕರಲಿಂಗ ಜಾತ್ರೆ ಇರೋದು ಶಿವ ಶಿವಾದ್ರಿಗೆ. ಈ ಈ ಜಾತ್ರೆ ಇರೋದು ಆ ಸ್ವಾಮಿಗಳು ಆರಾಧನೆ ನಿಮಿತ್ತವಾಗಿ ಜಾತ್ರೆ ಆಗ್ತದೆ.
ಈ ಹಳೆ ಗುಡಿ ಇತ್ತಲ್ಲ ಹಿಂದಿನ ಕಾಲದಲ್ಲಿ ಚಾಲುಕ್ಯ ಕಾಲದಲ್ಲಿ ಆ ಗುಡಿ, ಆ ಗುಡಿಯನ್ನೇ ನಾವು ಮತ್ತು ಮೂರು ಸ್ವರೂಪದಲ್ಲಿ ಮಾಡ್ತಾ ಇದ್ದೇವೆ. ಎಲ್ಲ ಮಣ್ಣು ತೆಗೆದುಬಿಟ್ಟು, ಎಲ್ಲ ಆರ್ನಮೆಂಟ್ ಇಲ್ಲ, ಯಾವುದು ಟೈಲ್ಸ್ ಇಲ್ಲ, ಎಲ್ಲ ತೆಗೆದುಬಿಟ್ಟು ಹಳೆ ಗುಡಿ ಹೆಂಗಿತ್ತು ಅದು ಮಾಡ್ತಾ ಇದ್ದೇವೆ. ಎಲ್ಲ ಒಳಗಿನ ಕೆತ್ತನೆ ಕೆಲಸ ಎಲ್ಲ ಚೆನ್ನಾಗಿ ಜನರಿಗೆ ಕಾಣ್ತಾ ಇದೆ. ಈ ಎಲ್ಲ ಗುಡಿ ಎಲ್ಲ ಚೆನ್ನಾಗಿದೆ. ಗುಡಿ ಮುಂದೆ ದಕ್ಷಿಣಾಮೂರ್ತಿ, ಆಂಜನೇಯ ಈ ಮೂರ್ತಿಗಳನ್ನು ಸ್ಥಾಪನೆ ಮಾಡಿದ್ದೇವೆ. ಇದೇ ರೀತಿಯಾಗಿ ಹಿಂದುಗಡೆ ಒಂದು ಅಡುಗೆ ಮನೆ ಮಾಡಿದ್ದೇವೆ. ಇದರಲ್ಲಿ ಭಕ್ತರಿಗೆ ಹೊಸ ವ್ಯವಸ್ಥೆ ಮಾಡಲಿಕ್ಕೆ ನಾಳೆ ಅದೆಲ್ಲ ಇದೆಲ್ಲ ಉದ್ಘಾಟನೆ ನಾಳೆ ಆಗ್ತದೆ. ಅದಕ್ಕೆಲ್ಲ ಕೆಲವು ನಡ್ತಾ ಇದ್ದೇವೆ. ಈ ಜಾತ್ರೆಯನ್ನು ಎಲ್ಲ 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 ಬಂಗಾಳ ಜನ ಜನ ನಾಳೆ ಮಠಕ್ಕೆ ಬರ್ತಾರೆ. ಮಠ ಇರೋದು ಎಲ್ಲ ಮಠ ಇರೋದು ಇದು ಎಲ್ಲರದು ಅಂದ್ರೆ ಬಂದಲ್ಲ, ಇದು ಜಗತ್ತು ಜಗತ್ತು ಜಗತ್ತಿಗೆ ಒಳ್ಳೆಯ ಮಠ ಇದು, ಜಗದ್ಗುರು ಮಠ ಇದು. ಹೀಗಾಗಿ ಎಲ್ಲ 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 ಬಂಗಾರದ ಮಠಕ್ಕೆ ಬರ್ತಾರೆ.